ವೀಕ್ಷಕರೇ, ಜಾತಿ ಜಾತಿಯ ಜಗಳ ಎಷ್ಟು ದೊಡ್ಡ ಸಮಸ್ಯೆಯಾಗಿ ಸಮಾಜದಲ್ಲಿ ಬೆಳೆದಿದೆ ಅನ್ನೋದನ್ನ ನಾವಿಂದು ಗಂಭೀರವಾಗಿ ಮಾತನಾಡಬೇಕು. ಜಾತಿ ಎಂಬ ಪದವೇ ಕೆಲವರ ಕೈಯಲ್ಲಿ ಈಗ ದ್ವೇಷ, ವಿಭಜನೆ ಮತ್ತು ಗಲಭೆ ಉಂಟು ಮಾಡುವ ಸಾಧನವಾಗಿ ಪರಿಣಮಿಸಿದೆ. ಆದರೆ ಪ್ರಶ್ನೆ ಒಂದೇ, ಈ ಜಾತಿ ಜಗಳ ಎಷ್ಟರ ಮಟ್ಟಿಗೆ ಸರಿ? ಮಾನವೀಯ ಮೌಲ್ಯಗಳ ಮುಂದೆ ಇದಕ್ಕೆ ಯಾವ ಸ್ಥಾನ? ಜಾತಿ ಆಧಾರಿತ ಭೇದ ಭಾವಕ್ಕೆ ಮೂಲ ಕಾರಣ ಅರಿವು ಕೊರತೆ. ಜನ ತಮ್ಮ ಜಾತಿಯೇ ಮೇಲು ಅಂತ ಭಾವಿಸುವ ತಪ್ಪು ಕಲ್ಪನೆ. ಸಂವಿಧಾನ ನಮಗೆ ಸ್ಪಷ್ಟವಾಗಿ ಹೇಳುತ್ತದೆ, ಎಲ್ಲರೂ ಸಮಾನ, ಎಲ್ಲರಿಗೂ ಸಮಾನ ಅವಕಾಶ, ಯಾರೂ ಕಡಿಮೆ ಅಥವಾ ಹೆಚ್ಚು ಅಲ್ಲ. ಆದರೂ ಸಮಾಜದಲ್ಲಿ ಜಾತಿ ಭೇದ ಉಳಿಯೋದಕ್ಕೆ ಪ್ರಮುಖ ಕಾರಣ ತಲೆಮಾರುಗಳಿಂದ ಬಂದ ತಪ್ಪು ಸಂಸ್ಕಾರ. ಮಕ್ಕಳು ಜಾತಿ ಅರಿತು ಜನಿಸೋದಿಲ್ಲ. ಮನೆಯಲ್ಲಿ, ಸಮಾಜದಲ್ಲಿ ಮತ್ತು ರಾಜಕಾರಣದಲ್ಲಿ ಅವರು ಕಲಿತಾರೆ. ಇದರಿಂದಲೇ ಜಾತಿ ಜಗಳ ಹೆಚ್ಚಾಗ್ತದೆ. ಮನುಷ್ಯನ ಮೌಲ್ಯಕ್ಕಿಂತ ಜಾತಿಯ ಮೌಲ್ಯ ಹೆಚ್ಚಾದಾಗ ಸೊಸೈಟಿ ಹಾಳಾಗ. ಜಾತಿ ಭೇದದಿಂದ ಗಲಭೆ, ದಾಳಿ, ಅಪಮಾನ. All these incidents break the unity that a nation needs. ಜಾತಿ ಜಗಳದ ಪರಿಣಾಮ ಶಿಕ್ಷಣ ಹಿನ್ನಡೆ, ಉದ್ಯೋಗಾವಕಾಶ ಕಡಿಮೆಯಾಗುವುದು ಮತ್ತು ಸಮಾಜದಲ್ಲಿ ನಿರಂತರ ಅಶಾಂತಿ. ಮತ್ತು ಇನ್ನೂ ಒಂದು ದೊಡ್ಡ ಕಾರಣ ರಾಜಕೀಯ. ಜಾತಿ ಹೆಸರಿನಲ್ಲಿ ಮತ ಬೇಡುವ ಸಂಸ್ಕೃತಿ ಸಮಾಜದಲ್ಲಿ ವಿಷ ಹಚ್ಚುತ್ತದೆ. ಕೃತಿ, ಶಿಕ್ಷಣ ಮತ್ತು ಅರಿವು ಇಲ್ಲದೆ ಜಾತಿ ಭೇದ ನೋಡೋ ಮನಸ್ಸು ಬದಲಾಗೋದಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುವ ದ್ವೇಷಪೂರ್ಣ ಮಾತುಗಳು ಯುವಕರ ಮನಸ್ಸಿನ ಮೇಲೆ ತೀವ್ರ ಪರಿಣಾಮ ಬೀರುತ್ತವೆ. ಪೀಳಿಗೆಯವರ ಕೈಯಲ್ಲಿ ನಿಜವಾದ ವೆಪನ್ ವಿಚಾರ. ಅವರು ಬದಲಾವಣೆಯನ್ನು ತರಬಲ್ಲರು. ಜಾತಿ ಆಧಾರದ ಮೇಲೆ ಯಾರನ್ನಾದರೂ ತೀರ್ಮಾನಿಸುವುದು ಮನುಷ್ಯತ್ವದ ವಿರುದ್ಧ. ಇದು ಸಮಾಜದ ನೈತಿಕತೆ ಕಳೆದು ಹೋಗುವುದಕ್ಕೆ ಕಾರಣ. ಗೌರವ ಕೊಡಿ, ಜಾತಿಗೆ ಅಲ್ಲ, ಮನುಷ್ಯನ ಗುಣಕ್ಕೆ. ಇದೇ ಜಾತಿ ಜಗಳಕ್ಕೆ ಮೊದಲ ಪರಿಹಾರ. ಶಾಲೆಯಲ್ಲಿ, ಮನೆಯಲ್ಲಿ, ಸಮಾಜದಲ್ಲಿ ಮಕ್ಕಳಿಗೆ ಸಮಾನತೆಯ ಮೌಲ್ಯ ಕಲಿಸಿದಾಗ ಭವಿಷ್ಯದಲ್ಲಿ ಜಾತಿ ಜಗಳ ಕಡಿಮೆ ಆಗ್ತದೆ. ಪೋಷಕರು, ಶಿಕ್ಷಕರು ಮತ್ತು ಸಮಾಜ ಒಟ್ಟಾಗಿ ನಿಲ್ಲಬೇಕು. ಜಾತಿ ಭೇದ ಕಲಿಸುವರನ್ನೇ ತಡೆಯಬೇಕು. ಸರ್ಕಾರ ತನ್ನ ಮಟ್ಟಿನಲ್ಲಿ ಕಾನೂನು ತರುತ್ತೆ, ಆದರೆ ಜನರು ಮನಸ್ಸು ಬದಲಿಸಿದಾಗ ಮಾತ್ರ ನಿಜವಾದ ಬದಲಾವಣೆ. ವೀಕ್ಷಕರೇ, ಜಾತಿಯನ್ನು ಬಿಡಿ, ಮನುಷ್ಯತ್ವವನ್ನು ಹಿಡಿ. ಜಾತಿ ಜಗಳದಿಂದ ಯಾರಿಗೂ ಲಾಭವಿಲ್ಲ, ಆದರೆ ಒಗ್ಗಟ್ಟಿನಿಂದ ಎಲ್ಲರೂ ಗೆಲ್ತಾರೆ. ಸಮಾಜದಲ್ಲಿ ಪ್ರೀತಿ, ಗೌರವ ಮತ್ತು ಸಮಾನತೆ ಬೆಳೆಸೋದು ನಮ್ಮೆಲ್ಲರ ಜವಾಬ್ದಾರಿ. ಜಾತಿ ಭೇದ ಹೋಗ್ಲಿ, ಮಾನವೀಯತೆ ಉಳಿಯಲಿ.